ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯು ಮನೆ ಮನೆಗಳಲ್ಲಿ ತುಳು ಪುಸ್ತಕಗಳ ಗ್ರಂಥಾಲಯವನ್ನ ಆರಂಭಿಸುವ ಉದ್ದೇಶದಿಂದ ಇಲ್ಲಡೊಂಜಿ ಗೇನೊದ ಭಂಡಾರ ಅಭಿಯಾನವನ್ನ ಆರಂಭಿಸಿದೆ. ಈ ಅಭಿಯಾನಕ್ಕೆ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರು ತಮ್ಮ ಸ್ವಗೃಹ ಕೋಡಿಂಬಾಡಿಯ ಮನೆಯಲ್ಲಿ ಚಾಲನೆಯನ್ನ ನೀಡಿದ್ರು. ತುಳು ಅಕಾಡೆಮಿ ಪ್ರಕಟಿಸಿರುವ ಕೃತಿಗಳು ಹಾಗೂ ಅಕಾಡೆಮಿಯ ಮಾರಾಟ ವಿಭಾಗದಲ್ಲಿರುವ ಇತರ ತುಳು ಕೃತಿಗಳನ್ನ ಈ ಸಂದರ್ಭದಲ್ಲಿ ಶಾಸಕರಿಗೆ ನಿಗದಿತ ದರಕ್ಕೆ ನೀಡಿದ್ರು. ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ತಾರನಾಥ್ ಗಟ್ಟಿ ಕಾಪಿಕಾಡ್ ಅವರು ಶಾಸಕ ಅಶೋಕ್ ಕುಮಾರ್ ರೈ ಅವರಿಗೆ ಪುಸ್ತಕವನ್ನ ಹಸ್ತಾಂತರಿಸಿದ್ರು. ಇಲ್ಲಗೊಂಜಿ ಗೇನದ ಭಂಡಾರ, ಮನೆಗೊಂದು ಜ್ಞಾನ ಭಂಡಾರ ಉದ್ಘಾಟನೆಯ ಸಂದರ್ಭದಲ್ಲಿ ಹಿರಿಯ ಸಾಹಿತಿ ನಾರಾಯಣ್ ರೈ ಕುಕ್ಕುವಲ್ಲಿ, ಪುತ್ತೂರು ಭೂ ನ್ಯಾಯ ಮಂಡಳಿ ಸದಸ್ಯರಾದ ಕೃಷ್ಣ ಪ್ರಸಾದ್ ಆಲ್ವಾ, ತುಳು ಅಕಾಡೆಮಿಯ ಸದಸ್ಯ ಕುಮ್ರಾ ದುರ್ಗಾಪ್ರಸಾದ್ ರೈ, ತುಳು ಅಕಾಡೆಮಿಯ ಮಾಜಿ ಸದಸ್ಯ ನಿರಂಜನ್ ರೈ ಮಂಟತಬೆಟ್ಟು, ಕೋಡಿಂಬಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಯಪ್ರಕಾಶ್ ಬದಿನಾರು ಮತ್ತಿತರರು ಉಪಸ್ಥಿತರಿದ್ದರು.
ವಿಚಾರಣೆಯನ್ನು ಪಟ್ಟುನಿಯರ ಬಾರಿ ಬಂಗ ಬಾರಿ ಮಲ್ಲ ಒಂಜಿ ಸಾಹಿತಿ ಪನ್ಪೆರ್. ಪುಸ್ತಕ ಭಂಡಾರ ದಾಯೆ ಪಂಡ ಸಮಾಜೊಡಿತ್ತಿನ ಮಾತೆರ್ನ ವ್ಯಕ್ತಿಲ್ನ ಜ್ಞಾನದ ಭಂಡಾರನ ಅಭಿವೃದ್ಧಿ ಮಲ್ಪೊಡು ಪುಸ್ತಕ ಭಂಡಾರ ಬೋಡು. ಒರೆಗೆ ಪಂಡದ ಆಂಡ ಜ್ಞಾನ ಭಂಡಾರನ ಮಲ್ಪೆರ ಸಾಧ್ಯ. ಪಂಡದ ಮಲ್ಪಡ ಜೋಕುಲಿಗೆ ಪುಸ್ತಕ ಬೋಡುಂದೇ ಇಜ್ಜಿ. ಪಂಡ ಪಂಡದೇ ಮಲ್ಪೊಡು. ಜೋಕುಲಿಗೆ ಓದಿಯರ ಪುಸ್ತಕ ಕಲ್ಪುಡು. ಬೇತೆ ಬೇತೆ ಕ್ಲಾಸ್ ಪೋನಾಗ ಬೇತೆ ಬೇತೆ ಕಲ್ಪೆರ ಪುಸ್ತಕ ದಯ ಪಂಡ ಜ್ಞಾನ ಭಂಡಾರನು ಅಭಿವೃದ್ಧಿ ಮಲ್ಪೊಡುದಾಂಡ, ಇಡೀ ಸಮಾಜಕ್ಕೂ ವಿಶ್ವಗೂ ಪರಿಸರ ಪಸರಿಸೋಡುದಾಂಡ ಐಕೆ ಪುಸ್ತಕ ಭಂಡಾರ ಬೋಡು. ತುಳುತ ಬಗ್ಗೆ ಎಲ್ಲ ಅಂಚನೆ. ತುಳುತ ಬಗ್ಗೆ ಆಚಾರ ವಿಚಾರನು ನಮ್ಮ ಜೋಕುಲೆಗ್ ಪಂಡದು, ನಮ್ಮ ಸಭೆಟ್ಟು ಬೋದು ಭಾಷಣ ಮಲ್ತದು. ಐಕ್ ಲಿಮಿಟೇಷನ್ಸ್ ಉಂಟು. ಐಕ್ ಈತೇ ಮಲ್ಪೊಲಿ ಮಲ್ಪೊಲ ಐಟ್ ಏತಾಗ್ಲಿಕ್ಕೆ ಏನು ಬೇರೆ. I ಪುಸ್ತಕ ಓದಿಯದಾಂಡ ಆಯನ ಜ್ಞಾನ ಭಂಡಾರ ಮಲ್ಲೆ ಆಪುಂಡು. ಆಯ ಅಭಿವೃದ್ಧಿ ಆಪ, ಎಕ್ಸ್ಪಾನ್ಷನ್ ಅಂತಾರೆ ಇಂಗ್ಲೀಷ್. ಆಯ ವಿಸ್ತರಣೆ ಆಪುಂಡು ಆಯನ ಬಂದು. ಪುಸ್ತಕದ ಮಾತ್ರ ಜ್ಞಾನನ ಅಭಿವೃದ್ಧಿ ಮಲ್ಪರೆ ಸಾಧ್ಯ. ಇದು ತುಳುತ ಬಗ್ಗೆ ವಿಚಾರಣೆ ಪಂಡಾಂಡ ಮಾತ ಕೊರಿಡ್ಲ ಒಂಜಿ ಐನ ಅಭಿರುಚಿ ಮಲ್ಪೊಡುದಾಂಡ ಐನ ಓದೊಡು. ಎಂಕಲ್ಲ ಇಲ್ಲ ನಿಕ್ಲು ಓದ್ಯಾರ ಏನೇನು ಅಂತ ಓದ್ಯಲ್ಲ, ಇನ್ನು ಅಮ್ಮದೇನು ಪೂರ ಓದಿದ್ರು. ಓದು ಓದು ಓದುದು. ಧರ್ಮಸ್ಥಳದ ಒಂಜಿ ಈತ್ ಮಲ್ಲ ಬುಕ್ ಬತ್ತಿತ್ತು ನಿಂಗೆ, ಒಂಜಿ 20 ಬುಕ್ಸ್. ಐನ ಪೂರ ಓದುದು, ಪೂರ ಇಂಕೆ ಪನ್ಪೇರು, ಇಂದ ಧರ್ಮಸ್ಥಳ ಇಂಚಾಗೆ, ಎಂದ ಧರ್ಮಸ್ಥಳ ಇಂಚಾಗೆ. ಎನ್ನ ಪೊಪ್ಪಲ ವೀರೇಂದ್ರ ಹೆಗ್ಗಡೆ ಪಾಠ ಮಾಡ್ತಿದ್ರು. ಪೂರ ಮಾಸ ಅದಿಪ್ಪಣ. ಅಂಚ ಐನ ಪೂರ ಓದು ಓದು ಓದುದು. ಅರೆಗೆ ಆ ಕ್ಷೇತ್ರದ ಬಗ್ಗೆ ಎಲ್ಲೆಡೆ ಜಾಸ್ತಿ ಅಭಿಪ್ರಾಯ, ಅನುಭವ, ಐನ ಬಗ್ಗೆ ಮಾಹಿತಿ ಆರ್ಡ ಉಂಟು.